ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸಮಸ್ಯೆಯನ್ನು ನಾವು ಪತ್ತೆ ಹಚ್ಚೋದು ಹೇಗೆ, ಯಾವೆಲ್ಲ ಲಕ್ಷಣಗಳು ನಮ್ಮ ಶರೀರದಲ್ಲಿ ಉಂಟಾದಾಗ ನಮಗೆ ಕಿಡ್ನಿ ಸಮಸ್ಯೆ ಇದೆ ಅಂತಕ್ಕಂಥ ಒಂದು ಇಂಡಿಕೇಶನ್ ನಮಗೆ ಗೊತ್ತಾಗುತ್ತೆ. ಕಿಡ್ನಿ ಫೇಲ್ ಆಗದ ಒಂದು ಲಕ್ಷಣವಾಗಿ ನಮ್ಮ ಶರೀರದಲ್ಲಿ ಯಾವೆಲ್ಲ ಅಂಶಗಳು ಕಾಣಿಸ್ಕೊಳ್ತವೆ, ಈ ಅಂಶಗಳು ನಿಮ್ಮ ಶರೀರದಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂದರೆ ನೀವು ಒಂದ್ಸರಿ ಕಿಡ್ನಿ ಪರೀಕ್ಷೆ ಮಾಡಿಸ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಕಿಡ್ನಿ ಅಂತಕ್ಕಂಥದ್ದು ಭಾಳ ಅತ್ಯಮೂಲ್ಯವಾಗಿರ್ತಕ್ಕಂಥ ಅಂಗ ನಮ್ಮ ಶರೀರದಲ್ಲಿ. ಇದೇನಾದರೂ ಒಂದು ಸರಿ ಹಾಳಾಯಿತು ಅಂತ ಹೇಳಿದ್ರೆ ಅದನ್ನು ರಿಪೇರಿ ಮಾಡೋದು ತುಂಬ ಕಷ್ಟ. ಅದಷ್ಟು ಸುಲಭವಾಗಿ ಹಾಳಾಗೋದಿಲ್ಲ. ಯಾಕಂದರೆ ಕಿಡ್ನಿಯಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ರಿಸರ್ವ್ ಫೋರ್ಸ್ ಇದೆ. ಈಗ ಹೇಗೆ ನಾವು ಏನಾದರೂ ಒಂದು ಅಪಾಯದ ಸನ್ನಿವೇಶ ಎದುರಾದಾಗ ರಿಸರ್ವ್ ಬಟಾಲಿಯನ್ ಫೋರ್ಸ್ ಅಂತಿರುತ್ತೆ, ಪೊಲೀಸ್ ಫೋರ್ಸ್, ಅದನ್ನು ಹೇಗೆ ಬಳಸ್ಕೊಳ್ತೇವೆ, ಅದೇ ರೀತಿ ನಮ್ಮ ಕಿಡ್ನಿಯಲ್ಲೂ ಕೂಡ ರಿಸರ್ವ್ ಫೋರ್ಸ್ ನೆಫ್ರಾನ್ಸ್ಗಳು ತುಂಬ ಒಂದು ರೆಡಿಯಾಗಿರ್ತವೆ. ಅದರ ಒಂದು ಹಂತವನ್ನೂ ಕೂಡ ಮೀರಿ ನಮಗೇನಾಗುತ್ತೆ, ಕೆಲವೊಮ್ಮೆ ಕಿಡ್ನಿ ಸಮಸ್ಯೆ ಎದುರಾಗುತ್ತೆ. ಅದು ಯಾಕಾಗುತ್ತೆ, ಅದರ ಕಾರಣಗಳೇನು ಅಂತಕ್ಕಂಥನ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಕಿಡ್ನಿ ಹಾಳಾಗುವ ಲಕ್ಷಣಗಳೇನು ನಮ್ಮ ಶರೀರದಲ್ಲಿ ಅಂತಕ್ಕಂಥದ್ದನ್ನು ನೋಡೋಣ. ಆತ್ಮೀಯರೇ, ಯಾವಾಗ ನಮ್ಮ ಕೈಕಾಲುಗಳಲ್ಲಿ ವಿಪರೀತವಾಗಿ ಊತ ಕಾಣಿಸ್ಕೊಳ್ತದೆ, ಆ ಊತ ಕಾಣಿಸ್ಕೊಂಡಾಗ ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತೇವೆ. ಆ ಊತ ಹಲವಾರು ಕಾರಣಗಳಿಂದ ಕಾಣಿಸ್ಕೊಳ್ತದೆ. ಒಂದು ಹೃದಯದ ತೊಂದರೆಯಿಂದನೂ ಕೂಡ ಊತ ಕಾಣಿಸ್ಕೊಳ್ತದೆ. ಹೃದಯ ಸರಿಯಾಗಿ ಫಂಕ್ಷನ್ ಮಾಡಲಿಲ್ಲ ಅಂದರೆ ಟೆಕಿಕಾರ್ಡಿಯಾ, ಬ್ರೆಡಿಕಾರ್ಡಿಯಾ ಅಂತಕ್ಕಂಥ ಸಮಸ್ಯೆಯಿಂದ, ಹೃದಯದ ವೀಕ್ನೆಸ್ಸಿಂದನೂ ಕೂಡ ವಾಟರ್ ರಿಟೆನ್ಷನ್ ನಮ್ಮ ಶರೀರದಲ್ಲಿ ಆಗ್ತದೆ. ಯಾವಾಗ ವಾಟರ್ ರಿಟೆನ್ಷನ್ ಆಗುತ್ತೆ ಆವಾಗ ಅಲ್ಲಿ ಸ್ವೆಲ್ಲಿಂಗ್ ಬರ್ತದೆ. ಅದು ಹೃದಯದ ಕಾರಣದಿಂದನೂ ಆಗಿರ್ಬೋದು, ಅಥವಾ ಲಿವರ್ ಫೇಲ್ ಆದರೂ ಕೂಡ ಈ ಒಂದು ನಮ್ಮ ಲಿವರಿನ S G O T, S G P T, ಆ ಲಿವರ್ಲಿರ್ತಕ್ಕಂಥ ಎಲ್ಲ ಅಂಶಗಳು, ಎಲ್ ಎಫ್ ಟಿ ಅಂತಕ್ಕಂಥ ಲಿ ಲಿವರ್ ಫಂಕ್ಷನ್ ಟೆಸ್ಟ್ನಲ್ಲಿ ನಮಗೆ ಹಲವಾರು ತೊಂದರೆಗಳು ಬರ್ತವೆ. ಅಲ್ಬಮಿನ್ ಲೆವೆಲು ಇಂಬ್ಯಾಲೆನ್ಸ್ ಆಗುತ್ತೆ, ಮತ್ತು ಲಿವರಿನ ಒಂದು ದೋಷದಿಂದಾಗಿ ನಮಗೇನಾಗ್ತದೆ, ಫ್ಯಾಟಿ ಲಿವರಿನ ಸಮಸ್ಯೆ ಕಾಣಿಸ್ಕೊಳ್ತದೆ. ಆಮೇಲೆ ಇದು ಹೆಚ್ಚಾಗ್ತಾ ಹೋದಂಗೆ ಲಿವರ್ ಸಿರೋಸಿಸ್ ಅಂತಕ್ಕಂಥ ಸಮಸ್ಯೆ ಬರುತ್ತೆ. ಲಿವರ್ ಸಿರೋಸಿಸ್ ಇರೋರಿಗಂತೂ ವಿಪರೀತವಾಗಿ ಊತ ಬರ್ತದೆ. ಹೀಗೆ ಈ ಕಾರಣದಿಂದನೂ ಕೂಡ ಕಾಲು ಸ್ವೆಲ್ಲಿಂಗ್ ಬಂದಿರಬಹುದು. ಮುಖದಲ್ಲಿ, ಕಾಲಲ್ಲಿ, ಕೈಯಲ್ಲಿ ಸ್ವೆಲ್ಲಿಂಗ್ ಬಂದಿದೆ ಅಂದರೆ ಅದು ಮೂಲವಾಗಿ ಕಿಡ್ನಿ ಸಮಸ್ಯೆ ಲಕ್ಷಣ. ಅದನ್ನು ಹೊರತುಪಡಿಸಿ ಈ ಸಮಸ್ಯೆಗಳಿದ್ದರೂ ಕೂಡ ಬರ್ತದೆ.
ಮುಖದ ಸುತ್ತಲೂ ದಪ್ಪ ಆಗೋದು, ಮುಖ ಎಲ್ಲ ಹಳದಿ ಹಳದಿ ಆಗೋದು, ಬಿಳಿಚ್ಕೊಳ್ಳೋದು. ಅದ್ಯಾಕಾಗುತ್ತೆ ಅಂತ ಹೇಳಿದ್ರೆ ರಕ್ತಹೀನತೆ ಕೊರತೆ, ರಕ್ತಹೀನತೆ ಒಂದು ಹೆಚ್ಚಳದಿಂದಾಗಿ. ಅದ್ಯಾಕೆ ರಕ್ತಹೀನತೆ ಆಗುತ್ತೆ ಅಂತಕ್ಕಂಥದ್ದನ್ನು ಮುಂದೆ ನೋಡೋಣ, ಮುಂದಿನ ಲಕ್ಷಣದಲ್ಲಿ. ಈ ಕಾರಣಗಳಿಂದ ನಮ್ಮ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕಿಡ್ನಿ ಸರಿಯಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಮಲಿನತೆಗಳನ್ನು ಹೊರಗೆ ಹಾಕದೇ ಇದ್ದರೆ ಅಲ್ಲೇನಾಗುತ್ತೆ, ಕಿಡ್ನಿಯ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಯೂರಿಕ್ ಆಸಿಡ್, ಆಮೇಲೆ ಕ್ರಿಯೇಟಿನ್. ಕ್ರಿಯೇಟಿನ್ ಕೆಲವೊಬ್ಬರಿಗೆ ಭಾಳ ಬೇಗ ಕಾಣಿಸ್ಕೊಳ್ಳೋದಿಲ್ಲ, ಯೂರಿಕ್ ಆಸಿಡ್ ಭಾಳ ಬೇಗ ಕಾಣಿಸ್ಕೊಳ್ತದೆ. ಆಮೇಲೆ albumin level, uric acid level, creatine level, ಹಾಗೂ ಮುಖ್ಯವಾಗಿ ಏನಂತ ಹೇಳಿದ್ರೆ ಪೊಟ್ಯಾಷಿಯಂ ಲೆವೆಲ್. ಈ ಎಲ್ಲ ಅಂಶಗಳು ಅಸಮತೋಲನಗೊಂಡಾಗ ನಮ್ಮ ಶರೀರದಲ್ಲಿ ಏನಾಗುತ್ತೆ, ಸ್ವೆಲ್ಲಿಂಗ್ ಹೆಚ್ಚಾಗುತ್ತೆ. ಇವುಗಳ ಪ್ರಮಾಣ ಎಷ್ಟಿರಬೇಕು ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ ನೀವು. ಈಗ creatine level zero point two ಇಂದ ಹಿಡಿದು ಜೀರೋ ಪಾಯಿಂಟ್ ಸಿಕ್ಸಿಂದ ಹಿಡಿದು ಒನ್ ಪಾಯಿಂಟ್ ಟೂವರೆಗೂ ಅದಿದ್ದರೆ ನಾರ್ಮಲ್ ಕ್ರಿಯೇಟಿನ್, ಯೂರಿನ್ ಕ್ರಿಯೇಟಿನ್ ಅಂತ ಹೇಳ್ತಾರೆ, ಅದೊಂದು. ಆಮೇಲೆ ಮತ್ತೊಂದು ಅಂತ ಹೇಳಿದರೆ ಯೂರಿಕ್ ಆಸಿಡ್ ಫೋರ್ ಪಾಯಿಂಟ್ ಸೆವೆನಿಂದ ಹಿಡಿದು ತ್ರೀ ಪಾಯಿಂಟ್ ಸಿಕ್ಸ್ವರೆಗೆ ಇದ್ದರೂ ಕೂಡ ಅದು ನಾರ್ಮಲ್. ಇನ್ನೊಂದೇನಂತಾರೆ ಪೊಟ್ಯಾಷಿಯಮ್ ತ್ರೀ ಪಾಯಿಂಟ್ ಫೈವಿಂದ ಹಿಡಿದು ಫೈವ್ ಪಾಯಿಂಟ್ ಫೋರ್ವರೆಗೂ ಇದ್ದರೂ ಕೂಡ ಅದು ಪೊಟ್ಯಾಷಿಯಮ್ ನಾರ್ಮಲ್. ಆಮೇಲೆ ಅಲ್ಬಮಿನ್ ಲೆವೆಲ್ ತ್ರೀ ಪಾಯಿಂಟ್ ಫೋರಿಂದ ಹಿಡಿದು ಫೈವ್ ಪಾಯಿಂಟ್ ಫೋರ್ವರೆಗೂ ಇದ್ದರೂ ಕೂಡ ಆ ಒಂದು ಅಂಶ ನಾರ್ಮಲ್ ಆಗಿರ್ತದೆ. ಈ ರೇಂಜಸ್ಸನ್ನು ಇವು ದಾಟಿದ್ವು ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಹಲವಾರು ಲಕ್ಷಣಗಳು ಕಾಣಿಸ್ಕೊಳ್ತವೆ. ಅವು ಯಾವ್ಯಾವ ಲಕ್ಷಣಗಳು ಹೇಗೆ ಕಾಣಿಸ್ಕೊಳ್ತವೆ ಅಂತಕ್ಕಂಥನ ನಾವು ಸರಿಯಾಗಿ ತಿಳ್ಕೊಂಡ್ರೆ ನಾವು ಕಿಡ್ನಿ ಸಮಸ್ಯೆನ ಪ್ರಾರಂಭದಲ್ಲೇ ನಾವು ಕಂಟ್ರೋಲ್ ಮಾಡಿ ಅದನ್ನು ರಿವರ್ಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಒಂದು ಸರಿ ಕ್ರಿಯೇಟಿನ್ ಹೆಚ್ಚಿಗೆ ಆಯಿತು, ಒಂದು ಸಲ ಯೂರಿಕ್ ಆಸಿಡ್ ಜಾಸ್ತಿ ಆಯಿತು, ಒಂದು ಸರಿ ಅಲ್ಬಮಿನ್ ಜಾಸ್ತಿ ಆಯಿತು, ಒಂದು ಸರಿ ಪೊಟ್ಯಾಷಿಯಮ್ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಅದನ್ನು ತುಂಬ ಕಷ್ಟ. ನಾವು ಇವು ಕ್ರಿಯೇಟಿನನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಎಷ್ಟೇ ಹರಸಾಹಸ ಪಟ್ಟರೂ ಕೂಡ ಅದು ಕೆಲವೊಮ್ಮೆ ಆಗೋದಿಲ್ಲ. ಅದರಲ್ಲಿ ಏನಾಗ್ತದೆ, ಡಯಾಲಿಸಿಸ್ ಮಾಡಬೇಕಾಗತ್ತೆ. ಡಯಾಲಿಸಿಸ್ ಮಾಡಿದ್ರೆ ಅಂದರೆ ಮುಗದೇ ಹೋಯಿತು. ಅವರು ಹೆಚ್ಚು ಜನ ಡಯಾಲಿಸಿಸ್ನಿಂದ ಒಂದು ಐದು ವರ್ಷ ಬದುಕಕ್ಕೂ ಕಷ್ಟ ಆಗುತ್ತೆ. ಅಲ್ಲಿ ದುಡ್ಡು ಹೋಗುತ್ತೆ. ಮತ್ತು ಡಯಾಲಿಸಿಸ್ ಅಂದರೆ ಅದು ನರಕ ಯಾತನೆ, ಅದು ಭಯಾನಕವಾಗಿರ್ತಕ್ಕಂಥ ನರಕ ಯಾತನೆ ಅದು. ಅದನ್ನು ನಾವು ತಪ್ಪಿಸ್ಬೇಕಂದ್ರೆ ಪ್ರಾರಂಭಿಕ ಹಂತದಲ್ಲೇ ನಾವು ಇದನ್ನು ತಿಳ್ಕೊಬೇಕು. ಸ್ವೆಲ್ಲಿಂಗ್ ಬಂದಿದೆ ಅಂದರೆ, ಕೈಕಾಲು ಸ್ವೆಲ್ಲಿಂಗ್ ಬಂದಿದೆ ಅಂದರೆ ತಕ್ಷಣ ಹೋಗಿ ನೀವು ಈ ಮೂತ್ರದ ಪರೀಕ್ಷೆಯನ್ನು, ಮೂತ್ರದಲ್ಲಿ ಪ್ರೋಟೀನ್ ಹೋಗ್ತಾ ಇದೆ ಅಂತ ತಿಳ್ಕೊಬೇಕು. ಯಾಕಂದರೆ ನೊರೆ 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 ಮೂತ್ರದಲ್ಲಿ ಬರ್ತಾ ಇದೆ ಅಂದರೆ ಮೂತ್ರದಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಇದೆ ಅಂತ ಅರ್ಥ. ಅದರಿಂದನೂ ಕೂಡ ಏನಾಗುತ್ತೆ, ನಮ್ಮ ಕಿಡ್ನಿ ಸಮಸ್ಯೆ ಹೆಚ್ಚಾಗುತ್ತೆ. ನಾವೇನು ಮಾಡ್ತೇವೆ, ಪ್ರೋಟೀನ್ ರಿಚ್ ಇರೋ ಆಹಾರನ ಈಗಿನ ಮಾಡರ್ನ್ ಮೆಡಿಕಲ್ ಸೈನ್ಸ್ ಪ್ರಕಾರ ಏನು ಮಾಡ್ತಾರೆ ಅಂದರೆ, ಒಂದು ಕೆ ಜಿಗೆ ಒಂದು ಗ್ರಾಮ್ ಪ್ರೋಟೀನ್ ಬೇಕು ಅಂತ ಹೇಳ್ತಾರೆ. ಅಷ್ಟು ಪ್ರೋಟೀನನ್ನು, ಅಷ್ಟು ಮಿಲಿಗ್ರಾಮ್ ಪ್ರೋಟೀನ್, ಒಂದು ಗ್ರಾಮ್ಗೆ ಒಂದು ಮಿಲಿಗ್ರಾಮ್ ಪ್ರೋ ಒಂದು ಒಂದು ಕೆ ಜಿಗೆ ಒಂದು ಮಿಲಿಗ್ರಾಮ್ ಪ್ರೋಟೀನ್, ಅಷ್ಟು ನಾವು ಹೆಚ್ಚಿಗೆ ತಿಂದಾಗ ಏನಾಗುತ್ತೆ, ನಾವು ಎಪ್ಪತ್ತು ಕೆ ಜಿ ಇದ್ದರೆ ಎಪ್ಪತ್ತು ಅದು ಗ್ರಾಮ್ನಷ್ಟು. ಅದೇನಾಗುತ್ತೆ, ಮುಖ್ಯವಾಗಿ ನಮ್ಮ ಶರೀರದಲ್ಲಿ ಅಧಿಕ ಒತ್ತಡ ಉಂಟು ಮಾಡ್ತದೆ. ನಮಗೊಂದು ಅದರ ನಾವು ಎಷ್ಟು ತೂಕ ಇದೆ ಒಂದು ಹದಿನೈದು ಇಪ್ಪತ್ತು ಮಿಲಿಗ್ರಾಮ್ ಇದ್ದರೂ ಸಾಕಾಗ್ತದೆ. ಅದು ನಮ್ಮ ಗುರುಗಳು ಹೇಳ್ತಾರೆ, ಹೆಗಡೆ ಅವರು, ಸಾಮಾನ್ಯ ವೀಗನ್ಗೂ ಕೂಡ ಅಷ್ಟು ಪ್ರೋಟೀನು ಅಂಶ ಸಿಗ್ತದೆ. ಅಂದರೆ ವೀಗನ್ ಅಂದರೆ ಮಿಲ್ಕ್ ಪ್ರಾಡಕ್ಟನ್ನು ತೆಗೆದುಕೊಳ್ಳೋದಿಲ್ಲ ಅವರು, ಅಂಥವ್ರಿಗೂ ಕೂಡ ಸಿಗ್ತದೆ. ಆ ಪ್ರೋಟೀನ್ ಹಿಂದ್ಗಡೆ ಹೋಗಿ ನಾವು ಹೆಚ್ಚು ಪ್ರೋಟೀನ್ ತಗೊಳ್ಳಿಕ್ಕೆ ಹೋಗಿ ಕಿಡ್ನಿಗೆ ಲೋಡ್ ಜಾಸ್ತಿ ಮಾಡಿ ಕಿಡ್ನಿಯನ್ನು ಹಾಳು ಮಾಡ್ಕೊಳ್ತೇವೆ. ಅದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಆಮೇಲೆ ಏನು ಅಂತೇಳಿದ್ರೆ, ಆ ನೊರೆ ನೊರೆ ಬರ್ತಾ ಇದ್ದಾಗ ನೀವು ಯೂರಿನ್ ಟೆಸ್ಟ್ ಮಾಡಿಸೋದು, ಅದು ತುಂಬ ಕಡಿಮೆ ಇದರಲ್ಲಾಗ್ತದೆ. ಯೂರಿನಲ್ಲಿ ಪ್ರೋಟೀನ್ ಎಷ್ಟು ಹೋಗ್ತಾ ಇದೆ ಅಂತಕ್ಕಂಥ ಪ್ರಮಾಣವನ್ನು ಚೆಕ್ ಮಾಡ್ತಾರೆ. ಅದು ಕಿಡ್ನಿಯ ಲಕ್ಷಣ. ಕಿಡ್ನಿಯಲ್ಲಿ ನೊರೆ ನೊರೆ ಬರ್ತಾ ಇದೆ ಅಂದರೆ, ಸ್ವೆಲ್ಲಿಂಗ್ ಬರ್ತಾ ಇದೆ ಅಂತ ಹೇಳಿದ್ರೆ. ಮತ್ತು ಇನ್ನೊಂದು ತುಂಬ ವಾಮಿಟಿಂಗ್ ಆಗೋದು, ಇದು ಮೊದಲು ಕಾಣಿಸ್ಕೊಳ್ತದೆ, ಪ್ರಪ್ರಥಮವಾಗಿ ಇದು ಕಾಣಿಸ್ಕೊಳ್ತದೆ ಕೆಲವು ಜನರಲ್ಲಿ. ಹೇಗೆ ಅಂತ ಹೇಳಿದ್ರೆ, ಯಾವಾಗ ನಮ್ಮ ಯೂರಿಕ್ ಆಸಿಡ್ಡು, ನಮ್ಮ creatinine, albumin level, potassium level ಇವೆಲ್ಲವುಗಳು ಕೂಡ ಏರುಪೇರು ಆಗ್ತವೆ, ಅವಾಗ ಶರೀರದಲ್ಲಿ ಇನ್ಫೆಕ್ಷನ್ ಪ್ರಮಾಣ ಜಾಸ್ತಿ ಆಗುತ್ತೆ. ಆ ಇನ್ಫೆಕ್ಷನ್ ಪ್ರಮಾಣ ಜಾಸ್ತಿ ಆದಾಗ ನಮ್ಮಲ್ಲಿ ಆಮ್ಲೀಯತೆ, ಪಿತ್ತ, ಪಾಚಕ, ರಂಜಕ, ಆಲೋಚಕ, ಭ್ರಾಜಕ ಅಂತಕ್ಕಂಥ ಐದು ರೀತಿಯ ಪಿತ್ತಗಳನ್ನು ನಮ್ಮ ಶರೀರದಲ್ಲಿ ನಾವು ಕಾಣ್ಬೋದು. ಅವೆಲ್ಲ ಪಿತ್ತಗಳು ಅಸಮತೋಲನಗೊಂಡಾಗ, ಮುಖ್ಯವಾಗಿ ಪಾಚಕ ಪಿತ್ತದ ಅಸಮತೋಲನದಿಂದಾಗಿ ಬಾಯಿ ರುಚಿ ಬರೋದಿಲ್ಲ. ಇವೆಲ್ಲ ಕಿಡ್ನಿ ಲಕ್ಷಣಗಳು. ಬಾಯಿ ರುಚಿ ಬರೋದಿಲ್ಲ, ಆಮೇಲೆ ಹೊಟ್ಟೆ ಹಸಿವು ಸರಿಯಾಗಿ ಆಗೋದಿಲ್ಲ, ತಿಂದರೆ ವಾಂತಿ ಬಂದಂಗೆ ಆಗೋದು, ಬೆಳಗ್ಗೆ ಬೆಳಗ್ಗೆ ವಾಂತಿ ಮಾಡ್ಕೊಳ್ಳಂಗಾಗೋದು, ತುಂಬ ಹುಳಿ ತೆಗ್ ಬರೋದು, ಇದನ್ನು ನಾವು ಅಸಿಡಿಟಿ ಅಂತ ಬಿಟ್ಬಿಡ್ತೇವೆ. ಆದರೆ ಇದು ಕಿಡ್ನಿ ಸಮಸ್ಯೆಗೂ ಕೂಡ ಒಂದು ಮೂಲ ಲಕ್ಷಣ. ಇದನ್ನು ನಾವು ಸರಿಯಾಗಿ ಇಂಥ ಲಕ್ಷಣಗಳಿದ್ದರೆ, ಪದೇ ಪದೇ ವಾಂತಿ ಬಂದಂಗಾಗೋದು, ಅಸಿಡಿಟಿ ಹೆಚ್ಚಾಗ್ತಕ್ಕಂಥದ್ದು, ತುಂಬ ಪಿತ್ತ ಆಗೋದು, ಆಮೇಲೆ ಬಾಯಲ್ಲಿ ರುಚಿ ಇಲ್ಲದೆ ಇರೋದು, ಹಸಿವು ಆಗದೆ ಇರತಕ್ಕಂಥದ್ದು, ಊಟದ ಮೇಲೆ ಮನಸ್ಸೇ ಆಗದೆ ಇರತಕ್ಕಂಥದ್ದು, ಇದೇನಾಗ್ತದೆ ಕಿಡ್ನಿ ಸಮಸ್ಯೆ ಲಕ್ಷಣ. ಇದನ್ನು ಕೂಡ ನೀವು ಸರಿಯಾಗಿ ಕಿಡ್ನಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳೋದ್ರಿಂದ ಪತ್ತೆ ಹಚ್ಬೋದು. ಇನ್ನು ಮತ್ತೊಂದು ಲಕ್ಷಣ ಅಂತೇಳಿದ್ರೆ ಸುಸ್ತು, ನಿಶಕ್ತಿ. ಇದು ಯಾಕೆ ಹಿಂಗಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ರಕ್ತಹೀನತೆಯ ಸಮಸ್ಯೆ ಹೆಚ್ಚಾಗ್ತದೆ.
ಕಿಡ್ನಿ ಸಮಸ್ಯೆ ಬಂದಾಗ ಯಾಕೆ ರಕ್ತಹೀನತೆ ಸಮಸ್ಯೆ ಜಾಸ್ತಿ ಆಗುತ್ತೆ, ಕ್ಯಾಲ್ಸಿಯಂ ಕೊರತೆ ಆಗುತ್ತೆ, ರಕ್ತಹೀನತೆ ಸಮಸ್ಯೆ ಆಗುತ್ತೆ, ವಿಟಮಿನ್ ಡಿ ತ್ರೀ ಕೊರತೆ ಆಗುತ್ತೆ, ಯಾಕೆ, why it is ಅಂತ ಕೇಳೋದಾದರೆ, ಯಾವಾಗ ಕಿಡ್ನಿಯಲ್ಲಿ ಈ ಒಂದು ಅಂಶಗಳು ಅಸಮತೋಲನ ಆಗ್ತವೆ, ಅವಾಗ ಕಿಡ್ನಿಯಿಂದ ಹೊರಹಾಕ್ತಕ್ಕಂಥ ಒಂದು ಹಾರ್ಮೋನ್, ಅದನ್ನು ಏನು ಹೇಳ್ ಏನು ಹೇಳ್ತಾರೆ ಅಂದರೆ ಎರಿಥ್ರೋಪಾಯ್ಟಿನ್ ಅಂತಕ್ಕಂಥ ಹಾರ್ಮೋನ್ ಅದು. ಅದು ಮತ್ತು ಬೋನ್ ಮ್ಯಾರೋ ಮತ್ತು ಆಕ್ಸಿಜನ್, ಈ ಮೂರೂ ಬೆರೆತಾಗ ಹಿಮೋಗ್ಲೋಬಿನ್ ಉತ್ಪತ್ತಿ ಆಗ್ತದೆ, ರಕ್ತದ ಕಣಗಳು ಉತ್ಪತ್ತಿ ಆಗ್ತವೆ. ರಕ್ತ ಉತ್ಪತ್ತಿ ಆಗೋದು ಬೋನ್ ಮ್ಯಾರೋದಲ್ಲಿ. ಆ ಬೋನ್ ಮ್ಯಾರೋದಲ್ಲಿ ರಕ್ತ ಉತ್ಪತ್ತಿ ಆಗ್ಬೇಕಂತ ಹೇಳಿದ್ರೆ ಎರಿಥ್ರೋಪಾಯ್ಟಿನ್ ಅಂತಕ್ಕಂಥ ಹಾರ್ಮೋನ್ ಬೇಕೇ ಬೇಕು, ಸರಿಯಾದ ಪ್ರಮಾಣದಲ್ಲಿ ಆಕ್ಸಿಜನ್ ಬೇಕು. ಯಾವಾಗ ಕಿಡ್ನಿ ಕಿಡ್ನಿಲಿ ಉತ್ಪತ್ತಿ ಆಗ್ತಕ್ಕಂಥ ಎರಿಥ್ರೋಪಾಯ್ಟಿನ್ ಹಾರ್ಮೋನ್ ಯಾವಾಗ ಅಸಮತೋಲನಗೊಳ್ತದೆ, ಸಮತೋಲನವಾಗಿ ಅದು ಪ್ರೊಡ್ಯೂಸ್ ಆಗೋದಿಲ್ವೋ, ಉತ್ಪತ್ತಿ ಆಗೋದಿಲ್ಲ, ಅವಾಗ ರಕ್ತ ಉತ್ಪತ್ತಿಯಲ್ಲಿ ತೊಂದರೆ ಉಂಟಾಗಿ ಹಿಮೋಗ್ಲೋಬಿನ್ ಕಮ್ಮಿ ಆಗ್ತಾ ಬರ್ತದೆ, ವಿಟಮಿನ್ ಡಿ ತ್ರೀ ಕಮ್ಮಿ ಆಗ್ತಾ ಬರ್ತದೆ ಇದರಿಂದ. ಆಮೇಲೆ ಇದರಿಂದ ಏನಾಗ್ತದೆ, ಈ ನಮ್ಮ ಏನಂತ ಹೇಳಿದ್ರೆ ನಮ್ಮ ಬ್ಲಡ್ ಕಾಂಪೊನೆಂಟ್ಗಳು, ಬ್ಲಡ್ ಕೆಮಿಸ್ಟ್ರಿನೇ ಹಾಳಾಗಿ ಹೋಗ್ಬಿಡ್ತದೆ. ಪ್ಲೇಟ್ಲೆಟ್ ಕೌಂಟು ಏನಾಗ್ತದೆ, ಅಸನ್ ಅಸಮತೋಲನಗೊಳ್ತದೆ. ಅದರಿಂದ ಏನಾಗ್ತದೆ, ಮೂಗಲ್ಲಿ ಬ್ಲಡ್ ಬರೋದು, ಆಮೇಲೆ ಒಂದು ಸ್ವಲ್ಪ ಏನಾದರೂ ಕಟ್ಟಾದರೆ ವಿಪರೀತ ಬ್ಲಡ್ ಹೋಗ್ತಕ್ಕಂಥದ್ದು, ಆಮೇಲೆ ತಂತಾನೇ ಶರೀರದಲ್ಲಿ ಅಲ್ಲಲ್ಲಿ ಅಲ್ಲಲ್ಲೇ ಒಂದು ಚರ್ಮದಲ್ಲಿ ಸೀಳು ಉಂಟಾಗಿ ಅದರಿಂದ ಬ್ಲಡ್ ಹೊರಗೆ ಬರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ಶರೀರದಲ್ಲಿ ಇಂಥ ಬ್ಲಡ್ ಕಾಂಪೊನೆಂಟಿನ ಅಸಮತೋಲನದಿಂದ ಆಗ್ತಕ್ಕಂಥದ್ದು. ಪ್ಲೇಟ್ಲೆಟ್ಸ್ ಕೌಂಟು ಅಸಮತೋಲನಕ್ಕೊಳಗಾದಾಗ ಇಂಥ ಸಮಸ್ಯೆಗಳು ಬರ್ತವೆ. ಅದು ಯಾವುದರಿಂದ ಆಯಿತು? ವಿಟಮಿನ್ ಡಿ ತ್ರೀ ಆಯಿತು, ಪ್ಲೇಟ್ಲೆಟ್ ಕೌಂಟ್ ಆಯಿತು, ರಕ್ತದ ಅಂಶ ಆಯಿತು, ಆಮೇಲೆ ಕ್ಯಾಲ್ಸಿಯಂ ಅಂಶ ಆಯಿತು. ಯಾಕೆ ಕೊರತೆ ಆಗುತ್ತಂದರೆ ನಮ್ಮ ಕಿಡ್ನಿಯ ವಿಟಮಿನ್, ನಮ್ಮ ಕಿಡ್ನಿಲಿ ಉತ್ಪತ್ತಿ ಆಗ್ತಕ್ಕಂಥ ಎರೆಥ್ರೋಪಾಯ್ಟಿನ್ ಹಾರ್ಮೋನಿನ ಅಸಮತೋಲನದಿಂದ, uric acid, blood urea, potassium ಮತ್ತು ಅಲ್ಬಮೀನಿನ ಅಸಮತೋಲನದಿಂದ ಈ ಒಂದು ಸಮಸ್ಯೆಗಳು, ಈ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಹಾಗಾಗಿ ತುಂಬ ಜಾಯಿಂಟ್ಸ್ ಪೇನ್ ಬರ್ತಾ ಇದೆ, ತುಂಬ ಮಸಲ್ ಪೇನ್ ಬರ್ತಾ ಇದೆ ಅಂತ ಹೇಳಿದ್ರೆ ನಾವೇನು ಮಾಡ್ತೇವೆ, ಪೇನ್ ಬಂತು ಅಂದರೆ ಪೇನ್ ಕಿಲ್ಲರ್ ತಗೊಳ್ತೇವೆ. ಅದರಿಂದ ಏನಾಗುತ್ತೆ, ಮತ್ತಿಷ್ಟು ಕಿಡ್ನಿ ಹಾಳಾಗುತ್ತೆ. ಹಾಗೆಯೇ ಹಿಮೋಗ್ಲೋಬಿನ್ ಕೊರತೆ ಆಯಿತು ತುಂಬ ಅಂತ ಹೇಳಿದ್ರೆ ನಾವೇನು ಮಾಡ್ತೇವೆ, ರಕ್ತ ಹೆಚ್ಚಿಗೆ ಆಗಲಿಕ್ಕೆ ಔಷಧಿಗಳನ್ನ, ಟಾನಿಕ್ಗಳನ್ನ, ಮಲ್ಟಿವಿಟಮಿನ್ ತಗೋತೇವೆ. ಅದರದ್ದು ಏನು ಕಾರಣ, ಕಿಡ್ನಿ ಕಾರಣದಿಂದ ಬಂದಿದೆ, ಏನು ಕಾರಣದಿಂದ ಬಂದಿದೆ ಸರಿಯಾಗಿ ಪತ್ತೆ ಹಚ್ಚಿ ನಾವು ತೊಗೊಂಡ್ರೆ ಆ ಒಂದು ನಾವು ಪೋಷಕಾಂಶಗಳಿಗೆ ಸಪ್ಲಿಮೆಂಟ್ ತಗೊಳ್ಳೋದ್ರಿಂದ ಇನ್ನಷ್ಟು ಬ್ಲಡ್ಡಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿಸಿಟಿಯಿಂದ ಏನಾಗುತ್ತೆ, ನಮ್ಮ ಕ್ರಿಯೇಟಿನ್ ಲೆವೆಲು, ನಮ್ಮ you urine uric acid level, albumin level, ಹೀಗೆ ಇವೆಲ್ಲ ಪೊಟ್ಯಾಷಿಯಂ ಲೆವೆಲು ಅಸಮತೋಲನ ಆಗ್ತವೆ. ಪ್ರೋಟೀನ್ ಅಸಮತೋಲನ ಉಂಟಾಗಿ ಪ್ರೋಟೀನ್ ಲೀಕ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಹೀಗೆ ಯಾವಾಗ ನಾವು ಇವುಗಳನ್ನ ಸರಿಯಾಗಿ ಪತ್ತೆ ಹಚ್ಚೋದಿಲ್ವೋ, ಇದು ಕಿಡ್ನಿಯ ಒಂದು ಸಮಸ್ಯೆಯಿಂದ ಬಂದಿದೆ ಅಥವಾ ಬೇರೆ ಕಾರಣದಿಂದ ಬಂದಿದೆ ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಳ್ಳೋದಿಲ್ವೋ, ಅವಾಗ ಕಿಡ್ನಿಗೆ ಅಪಾಯ ಜಾಸ್ತಿ ಆಗ್ತದೆ. ಬೇರೆ ಕಾರಣದಿಂದನೂ ಬಂದಿರ್ಬೋದು, ಕಿಡ್ನಿ ಕಾರಣದಿಂದನೂ ಬಂದಿರ್ಬೋದು. ಇವು ಕೂಡ ಕಿಡ್ನಿ ಸಮಸ್ಯೆಯ ಲಕ್ಷಣಗಳು. ಆಮೇಲೆ ಮತ್ತೊಂದಿಷ್ಟು ಲಕ್ಷಣಗಳನ್ನು ನಾವು ನೋಡೋದಾದರೆ, ಮೂತ್ರ ವಿಪರೀತವಾಗಿ ಉರಿ ಬರ್ತಾ ಇರ್ತದೆ.
ಆಮೇಲೆ ಮೂತ್ರ ವಿಪರೀತ ಜಾಸ್ತಿ ಆಗ್ತಾ ಇರ್ತದೆ, ಪಾಲಿಯೂರಿಯಾ ಅಂತ ಕರೀತಾರೆ ಅದಕ್ಕೆ. ಅದು ಕೂಡ ಹಲವಾರು ಲಕ್ಷಣಗಳಿಂದ ಬಂದಿರ್ತದೆ. ಯಾವ ಲಕ್ಷಣದಿಂದ? ಡಯಾಬಿಟಿಸ್ ಏನಂದರೆ ನೆಫ್ರೋಪತಿಯಿಂದನೂ ಕೂಡ ಬಂದಿರ್ತದೆ. ಡಯಾಬಿಟಿಸ್ನ ಕಾರಣದಿಂದ, ಬಿ ಪಿ ಕಾರಣದಿಂದ, ಹಲವಾರು ಕಾರಣದಿಂದ, ಬಹುಮೂತ್ರದ ರೋಗ ಅಂತಲೂ ಇದೆ, ಆ ಕಾರಣದಿಂದನೂ ಬಂದಿರಬಹುದು. ಪ್ರಾರಂಭಿಕ ಹಂತದಲ್ಲಿ ಕಿಡ್ನಿ ಸಮಸ್ಯೆಯಿಂದನೂ ಕೂಡ ಏನಾಗಿರ್ತದೆ, ಆ ಒಂದು ಕಿಡ್ನಿಲಿರ್ತಕ್ಕಂಥ ಹೊಲಸನ್ನು ಪದೇ ಪದೇ ಹೊರಗೆ ಹಾಕ್ಬೇಕಂತೇಳಿ ಪದೇ ಪದೇ ನಮ್ಮ ಕಿಡ್ನಿ ತನ್ನ ಒಂದು ಮೆಕ್ಯಾನಿಸಮನ್ನು ತಾನು ಪರಿವರ್ತನೆ ಮಾಡಿಕೊಳ್ಳೋ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನಾಗ್ತದೆ, ಪದೇ ಪದೇ ಮೂತ್ರ ಬರೋದು. ಆ ಪದೇ ಪದೇ ಮೂತ್ರ ಬರೋದ್ರಿಂದನೂ ಕೂಡ ನಮ್ಮ ಕಿಡ್ನಿಯ ಸಮಸ್ಯೆಯ ಒಂದು ಮೂಲ ಲಕ್ಷಣಗಳು ಅಂತಕ್ಕಂಥದ್ದನ್ನು ನಾವು ಸರಿಯಾಗಿ ಪರೀಕ್ಷೆ ಮಾಡ್ಕೊಳ್ಬೇಕು. ಅದು ಬೇರೆ ಕಾರಣದಿಂದ ಬಂದರೆ ಆ ಚಿಕಿತ್ಸೆ ತೆಗೆದುಕೊಳ್ಬೇಕು, ಅಥವಾ ಕಿಡ್ನಿ ಕಾರಣದಿಂದ ಬಂದರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಿಕಿತ್ಸೆಗಳನ್ನ ನಾನು ಮುಂದೆ ಹೇಳ್ತೇನೆ. ಕಿಡ್ನಿ ಸ್ವಚ್ಛವಾಗಿರಬೇಕಂದ್ರೆ ಒಂದು ವರ್ಷದಲ್ಲಿ ನಾ ಹೇಳಿರ್ತಕ್ಕಂಥ ಕಷಾಯಗಳನ್ನು ನೀವು ಮೂರ್ನಾಲ್ಕು ತಿಂಗಳು ಬಳಸಿದ್ರೆ ನಿಮ್ಮ ಕಿಡ್ನಿ ಸ್ವಚ್ಛವಾಗಿರ್ತದೆ. ಮೊದಲು ಲಕ್ಷಣ ತಿಳ್ಕೊಳ್ಳಿ, ಆಮೇಲೆ ಅದಕ್ಕೆ ಕಾರಣ ತಿಳ್ಕೊಳ್ಳೋಣ, ಆಮೇಲೆ ಅದಕ್ಕೆ ಪರಿಹಾರವನ್ನು ಕೂಡ ಕೊನೆಯದಾಗಿ ಹೇಳ್ತೇನೆ. ಇದಾಯಿತು. ಇನ್ನು ವಿಪರೀತವಾಗಿ ಸುಸ್ತು, ನಿಶಕ್ತಿ, ಇದು ಕೂಡ ಕಿಡ್ನಿ ಸಮಸ್ಯೆಯ ಮೂಲ ಕಾರಣ. ಹಲವಾರು ಕಾರಣದಿಂದ ಸುಸ್ತು ನಿಶಕ್ತಿ ಬರಬಹುದು. ನಮ್ಮ ಪೋಷಕಾಂಶಗಳ ಕೊರತೆಯಿಂದ ಆಗಿರಬಹುದು, ಅಥವಾ ಮಾನಸಿಕ ಒತ್ತಡಗಳಿಂದ ಆಗಿರಬಹುದು, ಅಥವಾ ನಾವು ಹೆಚ್ಚಿಗೆ ಕೆಲಸ ಮಾಡೋದ್ರಿಂದ ಕೆಲವು ಸಂದರ್ಭದಲ್ಲಿ ಆಗ್ಬೋದು. ಆದರೆ ಅದು ಸತತವಾಗಿ ನಿಮಗೆ ಸುಸ್ತಾಗ್ತದೆ ಅಂದರೆ ನೀವು ಒಂದ್ಸಲ ಕಿಡ್ನಿ ಪರೀಕ್ಷೆ ಮಾಡ್ಕೊಳ್ಬೇಕು. ಇನ್ನು ಇದಾದ ಮೇಲೆ ಲಾಸ್ಟ್ ಕೊನೆಗೆ ಏನಾಗ್ತದೆ ಅಂದರೆ, ಈ ನೀರಿನ ಅಂಶ ಶರೀರದಲ್ಲಿ ಸ್ಟೋರ್ ಆಗಿ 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 ಅದು ಶ್ವಾಸಕೋಶವನ್ನು ಕೂಡ ಬ್ಲಾಕ್ ಮಾಡ್ತದೆ. ಶ್ವಾಸಕೋಶದಲ್ಲೂ ಕೂಡ ಆ ಫ್ಲೂಯಿಡ್ ಸೆಕ್ರೇಷನ್ ಆಗುತ್ತೆ, ಅದು ಅಲ್ಲಿ ಸ್ಟೋರೇಜ್ ಆಗುತ್ತೆ ವಾಟರ್ ರಿಟೆನ್ಷನ್ ಹೆಚ್ಚಾದಾಗ. ಅದರಿಂದ ಏನಾಗುತ್ತೆ, ಲಂಗ್ಸ್ ಕೂಡ ತುಂಬ ಫುಲ್ ಇದೇನಾಗ್ತದೆ, ಆ ನೀರಿನ ಅಂಶದಿಂದ ಬ್ಲಾಕ್ ಆಗ್ತಾ ಬರ್ತದೆ. ಅವಾಗ ನಮಗೆ ಉಸಿರಾಡ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ, ಶಾರ್ಟ್ ಬ್ರೆತ್ ಆಗುತ್ತೆ. ಅಂದರೆ ತುಂಬ ನಮ್ಮ ಉಸಿರೇನಾಗುತ್ತೆ, ಏದು ಉಸಿರು ಬರ್ತಾ ಇರ್ತದೆ, ಮೇಲಿಂದ ಮೇಲುಸಿರು ಕೆಳಗಿಂದ ಕೆಳಗೆ ಆಗ್ತಾ ಇರ್ತದೆ. ಈ ಲಕ್ಷಣಗಳು ಕೂಡ ಕಿಡ್ನಿ ಸಮಸ್ಯೆಯ ಮೂಲ ಲಕ್ಷಣಗಳು. ತುಂಬ ಹೆಚ್ಚಿಗೆ ಆದಾಗ ಈ ಸಮಸ್ಯೆ ಬರ್ತದೆ, ತುಂಬ ಜಾಸ್ತಿ ಆದಾಗ. ಆದರೆ ಏನಾಗುತ್ತೆ, ಪ್ರಾರಂಭಿಕ ಹಂತದಲ್ಲಿ ಕ್ರಿಯೇಟಿನ್ ಲೆವೆಲ್ ಕೆಲವೊಬ್ರಿಗೆ ನಾರ್ಮಲ್ ಇರ್ತದೆ, ಯೂರಿಕ್ ಆಸಿಡ್ ಬ್ಲಡ್ ಎಲ್ಲ ನಾರ್ಮಲ್ ಇರ್ತದೆ. ಇಂಥ ಲಕ್ಷಣಗಳಿದ್ದಾಗ ಅದು ಕಿಡ್ನಿಯಲ್ಲಿ ತೊಂದರೆ ಉಂಟಾದಾಗ ಪ್ರಾರಂಭಿಕ ಲಕ್ಷಣಗಳು ತೋರಿಸ್ತಾ ಇರ್ತದೆ. ಅದಕ್ಕಾಗಿ ನಾವೇನು ಮಾಡಬೇಕು, ಇಂಥ ಲಕ್ಷಣಗಳು ಬಂದಾಗ ಕಿಡ್ನಿಗೆ ಒಂದು ಒಳ್ಳೆಯ ಆಹಾರಗಳನ್ನು ನಾವು ಕೊಡಬೇಕು. ಕಿಡ್ನಿ ಸ್ವಚ್ಛ ಆಗಲಿಕ್ಕೆ, ಕಿಡ್ನಿ ಪ್ರೋಗ್ರಾಮ್ ಚೆನ್ನಾಗಾಗಲಿಕ್ಕೆ ಅದನ್ನು ನಾವು ಕೊಟ್ಟಾಗ ಏನಾಗ್ತದೆ, ಆ ಕಿಡ್ನಿ ಸಮಸ್ಯೆಯಿಂದ ನಾವು ಹೊರಗಡೆ ಬರಬಹುದು. ಹಾಗಿದ್ರೆ ಇವೆಲ್ಲ ಲಕ್ಷಣಗಳನ್ನು ತಿಳ್ಕೊಂಡ್ವಿ. ನಿದ್ರೆ ಸರಿಯಾಗಿ ಬರದೇ ಇದ್ರೂ ಕೂಡ ಅದು ಕಿಡ್ನಿ ಸಮಸ್ಯೆ ಲಕ್ಷಣ ಇರಬಹುದು. ಹಾಗೆಯೇ ನಮ್ಮ ಚರ್ಮದಲ್ಲಿ ತುರಿಕೆ ಬರ್ತದೆ, ತುಂಬ ವಿಪರೀತವಾಗಿ ಸ್ಕಿನ್ ಇಚ್ಚಿಂಗ್ ಬರ್ತದೆ, ಎಲ್ಲ ಕೈಯಲ್ಲಿ ಕಾಲಲ್ಲಿ ಕಪ್ಪು ಕಪ್ಪು ಚುಕ್ಕೆಗಳು, ಆಮೇಲೆ ತುಂಬ ಇಚ್ಚಿಂಗ್ ಬರೋದು. ಇದು ಪಿತ್ತಜನ್ಯ ವಿಕಾರದಿಂದಾಗಿ ಯೂರಿಕ್ ಆಸಿಡ್ ಜಾಸ್ತಿ ಆಗಿದಾಗ, ಕ್ರಿಯೇಟಿನ್ ಜಾಸ್ತಿ ಆದಾಗ ಏನಾಗ್ತದೆ, ತುಂಬ ಇಚ್ಚಿಂಗ್ ಬರ್ತದೆ. ಹಲವಾರು ಚರ್ಮ ರೋಗಗಳಿಂದಲೂ ಬರ್ಬೋದು. ಅದನ್ನ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಮೇನ್ ಆಗಿ ಚರ್ಮದಲ್ಲಿ ಇಚ್ಚಿಂಗ್ ಬರೋ ಲಕ್ಷಣಗಳು ಹೆಚ್ಚಿಗೆ ಇರ್ತವೆ.
ಹಾರ್ಟು ಡಬ ಡಬ ಜೋರಾಗಿ ಹೊಡ್ಕೊಳ್ತಕ್ಕಂಥದ್ದು ಅಥವಾ ಹಾರ್ಟು ಫಂಕ್ಷನ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥದ್ದು, ಇಂಥವೆಲ್ಲ ಲಕ್ಷಣಗಳಿದ್ದಾಗ ನೀವು ಒಂದ್ಸರಿ ಕಿಡ್ನಿ ಪರೀಕ್ಷೆ ಮಾಡ್ಕೋಬೇಕು. ಇದಕ್ಕೆ ಇವೆಲ್ಲ ಲಕ್ಷಣಗಳನ್ನು ನೋಡಿದ ಕಾರಣ ಏನು ಇದಕ್ಕೆ ಅಂತ ನಾವು ತಿಳ್ಕೊಳ್ಳೋದಾದರೆ, ನಾವು ಕುಡಿತಕ್ಕಂಥ ಸಾಫ್ಟ್ ಡ್ರಿಂಕ್ಸ್ಗಳು ಏನು ದೊಡ್ಡ ದೊಡ್ಡ ಬ್ರ್ಯಾಂಡ್ ಮಾಡಿ ಈ ಕ್ರಿಕೆಟ್ನಲ್ಲಿ ಆಟ ಆಡ್ತಕ್ಕಂಥ ಈ ಮಹಾನ್ ಆಟಗಾರರಿಂತಾರಲ್ಲ, ಅದರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಇದನ್ನು ಕುಡೀರಿ. ಅವರು ಕುಡಿಯೋದಿಲ್ಲ, ಆದರೆ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ದುಡ್ಡಿಗಾಗಿ. ಅವರು ಫ್ಯಾನ್ಸ್ಗಳು ನಾವು ಅದನ್ನು ಕುಡಿದು ನಮ್ಮ ಕಿಡ್ನಿ ಹಾಳಾಗ್ತವೆ. ನೋಡಿ, ನಾವು ಯಾರನ್ನು ಅಭಿಮಾನದಿಂದ ಕಾಣ್ತೇವೆ ಅವರೇ ನಮ್ಮ ಕಿಡ್ನಿ ಹಾಳು ಮಾಡ್ತಾ ಇದ್ದಾರೆ ಮೋಸದಿಂದ, ಅವರು ದುಡ್ಡಿನ ಆಸೆಗೋಸ್ಕರ. ಅದಕ್ಕಾಗಿ ನೀವು ಸ್ಪಷ್ಟವಾಗಿ ತಿಳ್ಕೊಬೇಕಾಗಿರೋದು, ಈ ಸಾಫ್ಟ್ ಡ್ರಿಂಕ್ಸ್ಗಳಂತ ಏನು ಬರ್ತಾವಲ್ಲ, ಅದರಲ್ಲಿ ವಿಪರೀತವಾಗಿ ಸಕ್ಕರೆ ಹಾಕಿರ್ತಾರೆ, ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಅದರಲ್ಲಿ ಕಾರ್ಬನ್ ಅಂಶ ಇರುತ್ತೆ. ಅಂತಹ ಒಂದು ತಂಪು ಪಾನೀಯ ಅಂತೇಳಿ ನೀವು ಫ್ರಿಜ್ಜಲ್ಲಿ ಇರ್ತಕ್ಕಂಥ ಆ ಏನು ಸಾಫ್ಟ್ ಡ್ರಿಂಕ್ಸ್ ಪ್ಯಾಕ್ ಆಗಿ ಬರ್ತಾವಲ್ಲ, ಹಲವಾರು ಬ್ರ್ಯಾಂಡ್ಗಳು ಬರ್ತವೆ. ಅವುಗಳ ಹೆಸರನ್ನು ನಾವು ಹೇಳಿದ್ರೆ ಏನು ಮಾಡ್ತಾರೆ, ಆ ಕಂಪ್ನಿಯವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಸಾಫ್ಟ್ ಡ್ರಿಂಕ್ಸ್ಗಳಂತೇನು ನೀವು ಕುಡಿತಿರಲ್ಲ, ಅದರಿಂದ ಮೇನ್ ಕಿಡ್ನಿ ಫೇಲ್ ಆಗೋದು. ನಮ್ಮ ದೇಶದ ರೈತರು ನಮಗೆ ಕಬ್ಬಿನ ಹಾಲು ಕುಡಿಸ್ಬೇಕು, ಕುಡಿಸ್ತಾರೆ, ಮಜ್ಜಿಗೆ ಕುಡಿಸ್ತಾರೆ, ಎಳ್ನೀರು ಕುಡಿಸ್ತಾರೆ. ನಾವು ಅದನ್ನು ಕುಡಿಯಲ್ಲ. ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ಸಾಫ್ಟ್ ಡ್ರಿಂಕ್ಸ್ ಕುಡಿತೇವೆ. ಅವು ಸಾಫ್ಟ್ ಡ್ರಿಂಕ್ಸ್ ಅಂತ ಅದು ಹೆಸರಿಟ್ಟಿದ್ದಾರೆ, ಅದು ವೆರಿ ಹಾರ್ಡ್ ಡ್ರಿಂಕ್ಸ್, ಅದು ವೆರಿ ವರ್ಸ್ಟ್ ಡ್ರಿಂಕ್ಸ್ ಅದು. ಅರ್ಥ ಆಯ್ತಾ? ಬೇಕಾದ್ರೆ ಅದನ್ನು ತೊಗೊಂಬಂದು ನೀವು ಬೇಕಾದ್ರೆ ಟಾಯ್ಲೆಟ್ಗೆ ಹಾಕಿ ನೋಡಿ, ಟಾಯ್ಲೆಟಲ್ಲಿ ಎಷ್ಟೇ ಕೊಳೆ ಇದ್ರೂ ತೆಗೀತದದು, ಅಷ್ಟು ಆಸಿಡ್ ಇದೆ ಅದರಲ್ಲಿ. ಅದನ್ನು ಕುಡಿದ್ರೆ ಹೊಟ್ಟೆ ಏನಾಗಬೇಕು, ಆ ಆಸಿಡನ್ನು ಪ್ಯೂರಿಫಿಕೇಷನ್ ಮಾಡ್ತಕ್ಕಂಥ ಕಿಡ್ನಿ ಏನಾಗಬೇಕು. ಇದು ಹೆಚ್ಚಾಗಿ ಅರಬ್ ಕಂಟ್ರೀಸಲ್ಲಿ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಹೆಚ್ಚು ಅಲ್ಲಿ ಕಿಡ್ನಿ ಸಮಸ್ಯೆ ಹೆಚ್ಚಾಗ್ತದೆ. ಕಬ್ಬಿನ ಹಾಲು ಕುಡಿದ್ರೆ, ಮಜ್ಜಿಗೆ ಕುಡಿದ್ರೆ, ಎಳ್ನೀರು ಕುಡಿದ್ರೆ ಕಿಡ್ನಿ ಸ್ವಚ್ಛ ಆಗುತ್ತೆ. ಆದರೆ ನೀವೇನು ಬಾಟಲಿ ಕುಡಿತಿರಲ್ಲ, ಎಜುಕೇಟೆಡ್, ಅದಕ್ಕೆ ನಾವು ಹೇಳ್ತೇವೆ ದೇಶದ ಸಮಸ್ಯೆಗೆ ಮೂಲ ಕಾರಣ ಎಜುಕೇಟೆಡ್ ಇಡಿಯೇಟ್ಸ್ಗಳು ಅಂತ ನಾವು ಹೇಳ್ತೇವೆ. ಆ ಕಾರಣದಿಂದಾಗಿ ನಾವು ಇದನ್ನು ಸಂಪೂರ್ಣ ಬಿಡೋದು. Fast food, junk food, bakery ಪದಾರ್ಥಗಳು, ಇದರಲ್ಲೆಲ್ಲ ಮೈದಾ, ಸಕ್ಕರೆ, ಟೇಸ್ಟಿಂಗ್ ಪೌಡ್ರು, ಮೋನೋಸೋಡಿಯಂ ಗ್ಲೂಟಮೇಟ್ ಅಂತ ಇರ್ತದೆ, ಅವಂಥವೆಲ್ಲ ಟೇಸ್ಟಿಂಗ್ ಪೌಡ್ರನ್ನ ಆ್ಯಡ್ ಮಾಡ್ತಾರೆ. ಮೈದಾ ಅಂತೂ ರಾಕ್ಷಸ, ಕಿಡ್ನಿಗಾಗಿರ್ಬೋದು, ನಮ್ಮ ಶರೀರದಲ್ಲಿ ಹಲವಾರು ಸಮಸ್ಯೆಗಳನ್ನು ಉಂಟು ಮಾಡ್ತದೆ. ಸಕ್ಕರೆ ಅಂತೂ ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ. ಅದನ್ನು ಬಿಟ್ಟರೆ ಬೇಕಿಂಗ್ ಪೌಡ್ರ್, ಅದನ್ನು ಬಿಟ್ಟರೆ ಕಿಡ್ನಿ ಬೇಕರಿಯಲ್ಲಿ ಯಾವುದೂ ಬೇರೆ ಪದಾರ್ಥಗಳೇ ಇರೋದಿಲ್ಲ, ಅದರಿಂದನೇ ಮಾಡ್ತಾರೆ. ಡಾಲ್ಡಾ, ಇವೆಲ್ಲ ಕಿಡ್ನಿ ಸಮಸ್ಯೆ ಆಗಲಿಕ್ಕೆ ಮೂಲ ಕಾರಣಗಳು. ತುಪ್ಪ ತಿನ್ನೋದು ಬಿಟ್ವಿ, ಡಾಲ್ಡಾ ತಿನ್ನಕತ್ವಿ. ನಾರ್ಮಲಾಗಿ ಗಾಣದ ಎಣ್ಣೆ ಬಿಟ್ವಿ, ರಿಫೈನ್ಡ್ ಆಯಿಲ್ ತಿನ್ಲಿಕ್ಕೆ ಶುರು ಮಾಡಿದ್ವಿ. ಗಾಣದ ಎಣ್ಣೆಯಲ್ಲಿ ನಮಗೆ ಖರ್ಚು ಜಾಸ್ತಿ ಆಗುತ್ತೆ, ಯಾಕಂದರೆ ಕಡಲೆ ಬೀಜ ಮೂರು ಕೆ ಜಿ ಕೊಟ್ಟರೆ ಒಂದು ಕೆ ಜಿ ಕಡಲೆ ಕಡಲೆಕಾಯಿ ಎಣ್ಣೆ ಬರ್ತದೆ. ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಕಡಲೆ ಬೀಜ ಬೇಕಾಗ್ತದೆ. ಅದೇ ನಾವು ಏನು ಮಾಡ್ತೇವೆ, ಇನ್ನೂರು ರೂಪಾಯಿ ಕೊಟ್ಟು ಕಡಲೆಕಾಯಿ ಎಣ್ಣೆ ತರ್ತೇವೆ, ರಿಫೈನ್ಡ್ ಆಯಿಲ್ ಅಂತೇಳಿ. ಅದು ಕಡಲೆಕಾಯಿ ಎಣ್ಣೆ ಅಲ್ಲ, ಪೆಟ್ರೋಲಿಯಂ ವೇಸ್ಟೇಜ್, ಪ್ಯಾರಾಫಿನ್ ವೇಸ್ಟೇಜ್ ಅದು. ಅದರಿಂದ ನಮ್ಮ ಶರೀರದಲ್ಲಿ ಏನಾಗ್ತದೆ, ಆ ಸ್ನಿಗ್ಧತೆ ಕಮ್ಮಿಯಾಗಿ ಅಸಮತೋಲನ ಉಂಟಾಗಿ ಶರೀರದಲ್ಲಿ ಪಿತ್ತಾಂಶ ವೃದ್ಧಿಯಾಗಿ ಅದು ಕೂಡ ನಮ್ಮ ಶರೀರದ ಆ ಒಂದು ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ ಆಗ್ತದೆ. ಜಂಕ್ ಫುಡ್ ಆಗಿರ್ಬೋದು, ಫಾಸ್ಟ್ ಫುಡ್ ಆಗಿರ್ಬೋದು, ಒಂದು ಬಾರಿ ಕರೆದಿರ್ತಕ್ಕಂಥ ಎಣ್ಣೆಯಲ್ಲಿ ಪದೇ ಪದೇ ಕರೆದು ಕೊಡ್ತಾರೆ. ಇವೆಲ್ಲ ಕಾರಣದಿಂದಾಗಿ ಕಿಡ್ನಿ ಸಮಸ್ಯೆ ಬರ್ತದೆ. ತಡವಾಗಿ ಮಲಗೋದು, ತಡವಾಗಿ ಏಳೋದು ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ. ಯಾಕಂದರೆ ಪಿತ್ತ, ವಾತ, ಕಫ ಈ ಮೂರು ಅಸಮತೋಲನಗೊಳ್ಳೋದು ಈ ಒಂದು ಕಾರಣದಿಂದಾಗಿಯೇ. ತಡವಾಗಿ ಮಲಗಿದಾಗ ಏನಾಗುತ್ತೆ, ವಾತ ಮತ್ತು ಪಿತ್ತ ಅಸಮತೋಲನ ಆಗ್ತದೆ. ತಡವಾಗಿ ಎದ್ದರೆ ಬೆಳಗ್ಗೆ ಕಫ ಅಸಮತೋಲನ ಆಗ್ತದೆ. ಕಫಜನ್ಯವಾಗಿರ್ತಕ್ಕಂಥ ಕಿಡ್ನಿ ರೋಗಗಳು, ವಾತಜನ್ಯವಾಗಿರ್ತಕ್ಕಂಥ ಕಿಡ್ನಿ ರೋಗಗಳು, ಪಿತ್ತಜನ್ಯವಾಗಿರ್ತಕ್ಕಂಥ ಕಿಡ್ನಿ ರೋಗಗಳಂತ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಅದನ್ನು ಬೈಫರ್ಕೇಷನ್ ಮಾಡ್ತಾರೆ, ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಅಲ್ಲಿ ದ್ವಂದ್ವಜವಾಗಿರ್ತಕ್ಕಂಥ ಕಿಡ್ನಿ ರೋಗಗಳು ಬಂದರೆ ಅವುಗಳನ್ನ ಸರಿ ಮಾಡೋದು ತುಂಬ ಕಷ್ಟ. ತ್ರಿದೋಷಜ ಕಿಡ್ನಿ ರೋಗ ಅಂತಂದರೆ ಅಸಾಧ್ಯ ಅಂತಲೇ ಹೇಳ್ಬಿಡ್ತಾರೆ. ಅದಕ್ಕೆ ನಾವು ತ್ರಿದೋಷಗಳನ್ನು ಅಸಮತೋಲನಗೊಳಿಸ್ತಕ್ಕಂಥ ಇಂಥ ಆಹಾರ, ಇಂಥ ಜೀವನ ಕ್ರಮವನ್ನು ಬಿಡಬೇಕು. ತಡವಾಗಿ ಮಲಗಿ ತಡವಾಗಿದ್ರೆ ಮೂರೂ ದೋಷ ಅಸಮತೋಲನಗೊಳ್ತವೆ. ತ್ರಿದೋಷಜ ಅಸಮತೋಲನದಿಂದ ಬರತಕ್ಕಂಥ ಕಿಡ್ನಿ ರೋಗಗಳನ್ನು ಸರಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಅಸಾಧ್ಯ ಅಂತ ಹೇಳ್ತದೆ ayurveda. ಅದಕ್ಕೆ ಬೇಗ ಮಲಗಿ ಬೇಗ ಏಳತಕ್ಕಂಥ ಪರಿಪಾಠವನ್ನು ಹಾಕ್ಕೊಳ್ಳೋದನ್ನ ನಾವು ಇವತ್ತು ರೂಢಿ ಮಾಡ್ಕೋಬೇಕು. ಎಂಟೊಂಬತ್ತು ಗಂಟೆಗೆ ಮಲಗಬೇಕು, ಬೆಳಗ್ಗೆ ನಾಲ್ಕು ನಾಲ್ಕುವರೆಗೆ ಎದ್ದೇಳಬೇಕು, ಹೆಚ್ಚಂದ್ರೆ ಐದು ಗಂಟೆ ಒಳಗಡೆ ಏಳಬೇಕು. ಇದು ಕೂಡ ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ ಆಗ್ತದೆ. ಮತ್ತು ಹೆವಿ ಪ್ರೋಟೀನ್ ತಿಂತಕ್ಕಂಥದ್ದು, ಪ್ರೋಟೀನ್ ಲೋಡ್ ಆಗಿ ಅದು ಕೂಡ ಕಿಡ್ನಿ ಸಮಸ್ಯೆಗೆ ಮೂಲ ಕಾರಣ ಆಗ್ತದೆ. ಹಾಗೂ ನಾವು ಡಯಾಬಿಟಿಸ್ಗೆ, ಬಿ ಪಿಗೆ, ಥೈರಾಯ್ಡ್ಗೆ, ಅರ್ಥರೈಟಿಸ್ಗೆ ಇಂಥ ಸಮಸ್ಯೆಗಳಿಗೆ ನಿರಂತರವಾಗಿ ಔಷಧಿ ತೆಗೆದುಕೊಳ್ಬೇಕಾಗ್ತದೆ. ನಿರಂತರವಾಗಿ ಯಾವ್ಯಾವ ಕಾಯಿಲೆಗಳಿಗೆ ನಾವು ಔಷಧಿ ತೆಗೆದುಕೊಳ್ತೇವಲ್ಲ, ಆ ಕಾರಣದಿಂದನೂ ಕೂಡ ಕಿಡ್ನಿ ಫೇಲ್ ಆಗ್ತಕ್ಕಂಥ ಚಾನ್ಸಸ್ಗಳು ತುಂಬ ಹೆಚ್ಚಿಗೆ ಇರ್ತವೆ. ನೋಡಿ, ನಮ್ಮಲ್ಲಿ ಬರ್ತಕ್ಕಂಥ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಒಂದು ತಿಂಗಳಿಗೆ ನಾವು ಸುಮಾರು ಒಂದು ಐದುನೂರು ಆರುನೂರು ಪೇಷಂಟ್, ಕಿಡ್ನಿ ಪೇಷಂಟನ್ನು ನೋಡ್ತೇವೆ ನಾವು. ತುಂಬ ಜನ, ತುಂಬ ಹೆಚ್ಚಿಗೆ ಅಂದರೆ ನಮ್ಮಲ್ಲಿ ಬರೋದು ಕಣ್ಣಿನ ಸಮಸ್ಯೆ ಇರೋರು, ಕಿಡ್ನಿ ಸಮಸ್ಯೆ ಇರೋರು. ಅಲ್ಲಿ ಅವರ ಹಿಸ್ಟ್ರಿ ನಾವು ನೋಡಿದಾಗ ಹೆಚ್ಚಾಗಿ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ, ಬಿ ಪಿ ಇರ್ತಕ್ಕಂಥವ್ರಿಗೇ ಕಿಡ್ನಿ ಸಮಸ್ಯೆ ಬರೋದು. ಹಾಗೂ ಈ ಒಂದು ಸಮಸ್ಯೆಯಲ್ಲಿ ಅವರು ತೆಗೆದುಕೊಳ್ತಕ್ಕಂಥ ಮೆಡಿಕೇಷನ್ನು ಕೂಡ ಮೂಲ ಕಾರಣ ಆಗಿರ್ತದೆ. ಅದಕ್ಕೆ ಇಂಥ ಸಮಸ್ಯೆಗಳು ಬಂದಿದೆ, ಬಿ ಪಿ, ಅರ್ಥರೈಟಿಸು, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಥೈರಾಯ್ಡ್ ಜಾಸ್ತಿ ಆಗಿದೆ, ಶುಗರ್ ಜಾಸ್ತಿ ಆಗಿದೆ, ಇವಕ್ಕೆಲ್ಲ ಏನು ಮಾಡ್ಬೇಕಂದ್ರೆ yoga, ಪ್ರಾಣಾಯಾಮ. ನಮ್ಮ ಆಶ್ರಮದಲ್ಲಿ ಐದೈದು ದಿವಸ ನಾವು ಕೋರ್ಸ್ ಮಾಡ್ತೇವೆ. ಆ ಕೋರ್ಸಲ್ಲಿ ಇಂಥ ಸಮಸ್ಯೆಗಳಿಗೆ ಥೆರಪಿಟಿಕ್ yoga ಹೇಳ್ಕೊಡ್ತೇವೆ. ಹಲವಾರು ಜನ ಬಂದಿರ್ತಾರೆ ಅಲ್ಲಿ. ಅವ್ರ ಪ್ಯಾರಾಮೀಟರ್ಸ್ಗಳು ಎಷ್ಟು ಅಸಮತೋಲನ ಇರ್ತಾವಂದರೆ ತುಂಬ ಹೆಚ್ಚಿಗೆ ಇರ್ತದೆ. ಬಿ ಪಿ, ಶುಗರ್, ಥೈರಾಯ್ಡ್ ಅವೆಲ್ಲ ಐದು ದಿವಸದಲ್ಲಿ ಅದು ಭಾಳ ವಿಸ್ಮಯಕಾರಿಗೆ ಬದಲಾಗ್ತದೆ. ಕೆಲವೊಬ್ಬರದಂತೂ ನಾರ್ಮಲ್ ಬರ್ತದೆ. ಕಾರಣ ಅಂದರೆ ನಾವು ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ ಪದ್ಧತಿನಲ್ಲಿ ಹೇಳಿಕೊಡ್ತೇವೆ. ಹಾಗಾಗಿ ಈ ಮೂಲಕವಾಗಿ ನೀವು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ರೆ ಅದರಿಂದ ಆಗ್ತಕ್ಕಂಥ ಕಿಡ್ನಿ ಸಮಸ್ಯೆಗಳನ್ನ ತಡಿಬಹುದು. ಹಾಗೂ ಕಿಡ್ನಿ ಸಮಸ್ಯೆ ಬಂದವರಿಗೂ ಕೂಡ ವಿಶೇಷ ಯೋಗದ ಅಭ್ಯಾಸ ಇರ್ತದೆ, ಥೆರಪಿ yoga ಅಂತೇಳಿ ಅದನ್ನು ಮಾಡಬೇಕಾಗ್ತದೆ. ಹೀಗೆ ಇವೆಲ್ಲ ಕಾರಣದಿಂದ ಕಿಡ್ನಿ ಸಮಸ್ಯೆ ಬರ್ತದೆ. ಕಾರಣ ಆಯಿತು, ಲಕ್ಷಣ ಆಯಿತು. ಇನ್ನು ಪರಿಹಾರವನ್ನು ನಾವು ನೋಡೋದಾದರೆ ಕಿಡ್ನಿ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದೆ ಅಂತ ಹೇಳಿದ್ರೆ ಪುನರ್ನವ ಅಂತ ಸಿಗುತ್ತೆ. ಪುನರ್ನವದ ಎಲೆಗಳು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಮತ್ತು ಗೋಕ್ಷೂರ ಅಂತ ಸಿಗುತ್ತೆ, ಗೋಕ್ಷೂರದ ಒಂದು ಮುಳ್ಳುಗಳು, ಅದನ್ನು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ. ನೆಗ್ಗಿಲು ಮುಳ್ಳು ಅಂತ ಹೇಳ್ತಾರೆ. ಇವೆರಡನ್ನು ನೀವೇನು ಮಾಡಬೇಕಂದ್ರೆ ಪುನರ್ನವ ಎಲೆಯನ್ನು ಹಸಿಯಾಗಿ ತರಬೇಕು. ಅದನ್ನು ಜಜ್ಜಿ ಪೇಸ್ಟ್ ಮಾಡಿ ಒಂದು ಎರಡು ಚಮಚ ಅದರ ಪೇಸ್ಟು, ಗೋಕ್ಷುರವನ್ನು ಜಜ್ಜಿ ಪೇ ಪುಡಿ ಮಾಡಿ ಅದರದ್ದು ಒಂದು ಚಮಚ ಪುಡಿ, ಇವೆರಡನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸ್ಬೇಕು. ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಬೇಕು. ಅದನ್ನು ಸೋಸಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು. ಪ್ರಾರಂಭಿಕ ಹಂತದಲ್ಲಿ ಕಿಡ್ನಿ ಸಮಸ್ಯೆ ಇದ್ದರೆ ಇದರಿಂದ ಪೂರ್ತಿಯಾಗಿ ಕಿಡ್ನಿ ಸ್ವಚ್ಛ ಆಗುತ್ತೆ. ಅಕಸ್ಮಾತ್ ನಮಗೆ ಕಿಡ್ನಿ ಸಮಸ್ಯೆ ಇಲ್ಲ, ಬರಬಾರ್ದು ಅಂತ ಮುನ್ನೆಚ್ಚರಿಕೆಯಾಗಿಯೂ ಅದನ್ನು ಬಳಸ್ಬೋದು. ಇದರಿಂದ ಕಿಡ್ನಿ ಚೆನ್ನಾಗಿರುತ್ತೆ, ಲಿವರ್ ಚೆನ್ನಾಗಿರುತ್ತೆ, ಕರಳು ಚೆನ್ನಾಗಿರುತ್ತೆ, ಜೀವಕೋಶಗಳು ಪುನರ್ನವ ಅಂದ್ರೆ ನಮ್ಮಲ್ಲಿ ಪುನರ್ ಯೌವನ ಬರ್ತದೆ, ಜೀವಕೋಶಗಳು ಕಂಪ್ಲೀಟಾಗಿ ರೀಸ್ಟಾರ್ಟ್ ಆಗ್ತವೆ, ರೀಚಾರ್ಜ್ ಆಗ್ತವೆ. ಹೇಗೆ ಮೊಬೈಲ್ ಚಾರ್ಜ್ ಖಾಲಿ ಆದಮೇಲೆ ನಾವು ಚಾರ್ಜ್ಗೆ ಹಾಕ್ತೇವೆ, ಹಾಗೆ ಶರೀರದಲ್ಲಿ ರೀಚಾರ್ಜ್ ಮಾಡ್ತಕ್ಕಂಥ ಶಕ್ತಿ ಪುನರ್ನವಕ್ಕಿದೆ. ಗೋಕ್ಷೂರಕ್ಕೆ ಶರೀರ ಶುದ್ಧೀಕರಣ ಮಾಡ್ತಕ್ಕಂಥ ಶಕ್ತಿ ಇದೆ. ನೆಗ್ಗಿಲು ಮುಳ್ಳನ್ನು ಆಯುರ್ವೇದದಲ್ಲಿ ಗೋಕ್ಷೂರ ಅಂತಾರೆ. ಇದನ್ನು ಬಳಸ್ಬೋದು. ಅಕಸ್ಮಾತ್ ನಿಮಗೆ ಇವು ಸಿಗಲಿಲ್ಲ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಗೋಕ್ಷೂರ ಸಿಗ್ತದೆ, ಗೋಕ್ಷೂರದ ಚೂರ್ಣ ಸಿಗ್ತದೆ. ಅದನ್ನು ಹಾಗೆ ಗೋಕ್ಷೂರದ ಮುಳ್ಳನ್ನೇ ತಮ್ಮನಿ ಮನೇಲಿ ಚೂರ್ಣ ಮಾಡ್ಕೊಳ್ಳಿ. ಆಮೇಲೆ ಪುನರ್ನವದ ಕ್ವಾತ ಚೂರ್ಣ ಸಿಗ್ತದೆ, ಅದನ್ನು ಕೂಡ ತರ್ಬೋದು. ಅವುಗಳನ್ನು ಪುನರ್ನವ ಕ್ವಾತ ಚೂರ್ಣ ಒಂದು ಚಮಚ, ಗೋಕ್ಷೂರದ ಕ್ವಾತ ಚೂರ್ಣ ಒಂದು ಚಮಚ, ಎರಡು ಗ್ಲಾಸ್ ನೀರಲ್ಲಿ ಹಾಕಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಕೂಡ ನೀವು ಸೇವನೆ ಮಾಡ್ಬೋದು. ಫ್ರೆಶ್ ಆಗಿ ಸಿಕ್ಕರೆ ಆ ಥರ ತಗೊಳ್ಳಿ, ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಅಥವಾ ಆಯುರ್ವೇದಿಕ್ ಅಂಗಡಿಗಳಲ್ಲಿ ನಿಮ್ಗೆ ಈ ಒಂದು ಎಲ್ಲ ಪದಾರ್ಥಗಳು ಸಿಗ್ತವೆ, ಇದನ್ನು ತಗೋಬೇಕು. ಇದಿಷ್ಟು ನೀವು ಮುನ್ನೆಚ್ಚರಿಕೆಯನ್ನು ವಹಿಸೋದ್ರಿಂದ ನಿಮ್ಮ ಕಿಡ್ನಿ ಚೆನ್ನಾಗಿರ್ತದೆ. ಹಣ್ಣು ತರಕಾರಿಗಳಲ್ಲಿ ಹೆಚ್ಚು ಪ್ರಿಸರ್ವೇಟಿವ್ ಹಾಕ್ತಿದ್ದಾರೆ. ಅದಕ್ಕೆ ಹಣ್ಣು ತರಕಾರಿಗಳನ್ನು ಏನು ಮಾಡಬೇಕಂದ್ರೆ ಉಪ್ಪು ನೀರಲ್ಲಿ ನೆನೆಸಿಡಬೇಕು ಒಂದು ತಾಸು, ಆಮೇಲೆ ಅದನ್ನು ತೊಳೆದು ತಿನ್ನಬೇಕು. ಇದೊಂದು ಭಾಳ ಇಂಪಾರ್ಟೆಂಟು. ಆಮೇಲೆ ನಾವೇನು ಮಾಡ್ಬೇಕಂದ್ರೆ ಸೊಪ್ಪು ತರಕಾರಿ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನೋ ರೂಢಿ ಇಟ್ಕೊಳ್ಬೇಕು. ಬೇಸಿಗೆ ಕಾಲದಲ್ಲಿ ಆಗಲಿ ನಾವು ಹೀಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಪಿತ್ತ ಜಾಸ್ತಿ ಇತ್ತಂದರೆ ಅವರು ಹಣ್ಣು ತರಕಾರಿ ಸೊಪ್ಪನ್ನು ಜಾಸ್ತಿ ತಿನ್ನಬೇಕು. ಸೀಸನ ಸೀಸನಲ್ ಫ್ರೂಟ್ಸನ್ನು ಜಾಸ್ತಿ ತಿನ್ನೋದ್ರಿಂದ ಶರೀರದಲ್ಲಿ ಏನಾಗ್ತದೆ, ಆ ಒಂದು ಕಿಡ್ನಿಗೆ ಆ್ಯಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡು ಸಮರ್ಪಕವಾಗಿ ಸಿಕ್ಕು ಕಿಡ್ನಿಯ ಒಂದು ಆರೋಗ್ಯ ಚೆನ್ನಾಗಿರ್ತದೆ. ಹಾಗೆಯೇ ನಮ್ಮ ಆಹಾರದಲ್ಲಿ ಖಾರ, ಮಸಾಲೆ ಪದಾರ್ಥ, ಕರಿದ ಪದಾರ್ಥ ಹೆಚ್ಚಿಗೆ ಇರಬಾರ್ದು. ಅವೆಲ್ಲನೂ ಕಮ್ಮಿ ಕಮ್ಮಿ ಮಾಡ್ತಾ ಹೋಗ್ಬೇಕು. ಖಾರವನ್ನು ಭಾಳ ಕಮ್ಮಿ ಮಾಡಬೇಕು. ಉಪ್ಪು, ಸೈಂಧವ ಲವಣ ತಿನ್ನಬೇಕು. ಯಾಕಂತೇಳಿದ್ರೆ ಸೋಡಿಯಂ ಹೆಚ್ಚಾದಾಗ ವಾಟರ್ ರಿಟೆನ್ಷನ್ ಹೆಚ್ಚಾಗಿ ಕಿಡ್ನಿ ಸಮಸ್ಯೆ ಬರ್ತದೆ. ಅದಕ್ಕೆ ಸೋಡಿಯಂ ಬ್ಯಾಲೆನ್ಸ್ ಇರಬೇಕು ಅಂತ ಹೇಳಿದ್ರೆ ನಾವೇನು ತಿನ್ನಬೇಕು? ಸೈಂಧವ ಲವಣವನ್ನು ತಿನ್ನಬೇಕು. ನಾರ್ಮಲ್ ಅಯೋಡಿನ್ ಸಾಲ್ಟ್ ತಿನ್ನೋದ್ರಿಂದ ಮುಖ್ಯವಾಗಿ ಕಿಡ್ನಿ ಸಮಸ್ಯೆ ಹೆಚ್ಚಾಗ್ತದೆ ಅಂತ ಸರಿಯಾಗಿ ತಿಳ್ಕೊಬೇಕು. ಸೈಂಧವ ಲವಣ ಅಂತ ಸಿಗುತ್ತೆ. ಏನು ನೀವು ತೆಗೆದುಕೊಳ್ತಕ್ಕಂಥ ಉಪ್ಪಿನಗಿಂತ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಕಾಸ್ಟ್ ಇರ್ಬೋದು, ಆದರೆ ಅದರಿಂದ ನಿಮಗೆ ಕಿಡ್ನಿ ಸೇಫ್ ಆಗಿರ್ತದೆ, ಹೃದಯ ಸೇಫ್ ಆಗಿರ್ತದೆ, ಲಿವರ್ ಸೇಫ್ ಆಗಿರ್ತದೆ, ಮೆದುಳು ಸೇಫ್ ಆಗಿರ್ತದೆ, ನರನಾಡಿಗಳು ಸೇಫ್ ಆಗಿರ್ತವೆ. ಇಡೀ ಶರೀರದಲ್ಲಿ ಒಂದು ಒಳ್ಳೆಯ ಶಕ್ತಿ ನಮ್ಮ ಈ ಒಂದು ಸೈಂಧವ ಲವಣ ಬಳಕೆಯಿಂದ ನಮಗೆ ಸಿಗ್ತದೆ. ಹೀಗೆ ಮಾಡಿ. ಆಮೇಲೆ ಗ್ರೀನ್ ಜ್ಯೂಸನ್ನು ಕುಡಿತಾ ಹೋಗಿ, ಬೂದು ಕುಂಬಳಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಗರಿಕೆ ಜ್ಯೂಸು, ಆಮೇಲೆ ಬಿಲ್ಪತ್ರೆ ಕಷಾಯ, ಜೀರಿಗೆ ಕಷಾಯ, ಇವನ್ನೆಲ್ಲ ಮಾಡ್ಕೊಂಡು ಕುಡಿತಾ ಹೋಗ್ಬೇಕು ನೀವು. ಅರ್ಥ ಆಯ್ತಲ್ಲ?
ಹೀಗೆಲ್ಲ ಇವನ್ನ ರೂಢಿ ಇಟ್ಕೊಂಡ್ರೆ, ನಾ ಹೇಳಿರ್ತಕ್ಕಂಥ manemaddu ನ್ನು ಮಾಡಿಕೊಂಡ್ರೆ ನಿಮ್ಮ ಕಿಡ್ನಿ ಸಮಸ್ಯೆಗಳನ್ನ ಬರದಂತೆ ನೀವು ತಡಿಬೋದು. ಸಮಸ್ಯೆ ಬಂದಾಗಿದೆ ಅಂದರೆ ಅದಕ್ಕೆ ayurveda ದ ಔಷಧಿಗಳನ್ನು ತೆಗೆದುಕೊಳ್ಳೋದು. ನಾವು ಹಲವಾರು ಕಿಡ್ನಿ ಭದ್ರವಟಿಯರ್, ಆಮೇಲೆ ಕಿಡ್ನಿ ಕಷಾಯ, ಹಲವಾರು ಔಷಧಿಗಳನ್ನು ಅದಕ್ಕೆ ಕೊಡ್ತೇವೆ. ಅದನ್ನು ತಾವು ಬಳಕೆ ಮಾಡ್ಕೋಬೋದು. ಒಂದ್ಸಲಿ ನೀವು ಕ್ರಿಯೇಟಿನ್ ಸ್ಟಾರ್ಟ್ ಆಯ್ತು ಅಂತ ಇದು ಇದು ಡಯಾಲಿಸಿಸ್ ಸ್ಟಾರ್ಟ್ ಆಯ್ತು ಅಂದರೆ ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಅದಕ್ಕೆ ನೀವು ಸರಿಯಾಗಿ ಅದನ್ನು ಪ್ರಾರಂಭಿಕ ಹಂತದಲ್ಲೇ ತಿಳ್ಕೊಂಡು ಅದಕ್ಕೆ ayurveda ಚಿಕಿತ್ಸೆ, yoga ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು ನೀವು ಆ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಬರಲಿಕ್ಕಿರ್ತಕ್ಕಂಥ ಅತ್ಯಂತ ಒಳ್ಳೆಯ ಮಾರ್ಗ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸಮೃದ್ಧ ಕರ್ನಾಟಕ ಹಾಗೂ ಸಮೃದ್ಧ ಭಾರತ. ಶರಣರು, ಸಂತರು, ಮಹಾತ್ಮರು, ದಾಸರು ಕಂಡ ಅದ್ಭುತವಾಗಿರ್ತಕ್ಕಂಥ ಕಲ್ಯಾಣಕಾರಿ ಭಾರತ, ಆಧ್ಯಾತ್ಮಿಕ ಭಾರತದ ನಿರ್ಮಾಣಕ್ಕಾಗಿ ನಮ್ಮ ಕೈಲಾದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಆ ಸಹಕಾರ ಅಂದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಒಳ್ಳೆಯ ವಿಚಾರವನ್ನು ಹರಡ್ತಾ ಒಳ್ಳೆಯವರಾಗಿ ಬದುಕೋಣ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.